ನಾಡಿ ಭವಿಷ್ಯ ಅಂತಂದ್ರೆ ನಾವೇನು ಹೇಳೋದು ಬೇಡಲ್ಲ, ಅವರೇ ಹೇಳ್ತಾರೆ.
ಅವರೇ ಹೇಳ್ತಾರೆ.
ನಾವು ನಮ್ಮ ಹೆಸ್ರು ಹೇಳಿದ್ರೆ ಸಾಕು, ಕೈ ರೇಖೆ ನೋಡಿ ಅವರೇ ಎಲ್ಲ ಹೇಳ್ತಾರೆ.
ನಾವು ನಮ್ಮ ಮಗನಿಗೆ ಒಳ್ಳೇದಾಗಲಿ ಅಂತ ಹರಕೆ ಕಟ್ಕೊಂಡ್ಬಂದಿದ್ವಿ. ಇದು ನಮ್ಮದು 9ನೇ ವಾರ. 9ನೇ ವಾರ ಇವತ್ತಿಗೆ ಮುಗೀತು. ತುಂಬ ಬದಲಾವಣೆ ಆಗಿದೆ. ನನ್ನ ಆರೋಗ್ಯನೂ ಚೆನ್ನಾಗಾಗಿದೆ. ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗೋದು ತಪ್ಪಿದೆ. ಚೆನ್ನಾಗಾಗಿದೆ, ನಮಗೆಲ್ಲ ಚೆನ್ನಾಗಾಗಿದೆ.
ನೋಡಿ, ನಿಮ್ ಮನ್ಸಲ್ಲಿರೋದ್ನ.
ಇವರು ಕೈ ನೋಡ್ಬಿಟ್ಟೆ, ಈ ಕೈ ಜಸ್ಟ್ ಒಂದು ಕೈ ನೋಡ್ಬಿಟ್ಟೆ ಅವರು ನಿಮಗೆ ಇಂತಿಂಥ ದೋಷಗಳಿದೆ ಅಂತ ಅವ್ರು ಹೇಳ್ತಾರೆ. ನಾನು ಫಸ್ಟ್ ಅವ್ರಿಗೇನು ಹೇಳ್ಕೊಂಡಿರ್ಲಿಲ್ಲ. ಅವರೇನೆ ಈ ಥರ ಹಿಂಗೆ ಹಿಂಗೆ ದೋಷ ಇದೆ, ಇಂತಿಂಥ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಅದು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಅದೊಂದು ಪೂಜೆ ಇಟ್ಕೊತಾರೆ ಇಲ್ಲಿ. ಆ ಟೈಮಲ್ಲಿ ಬಂದು ಇಲ್ಲಿ ಪೂಜೆ ಮಾಡಿಸ್.
ಆಮೇಲೆ ಅವನಿಗೆ ಒಳ್ಳೆ ನೌಕರಿ ಸಿಕ್ಕಿದೆ, ಚೆನ್ನಾಗಿದ್ದಾನೆ. ಆಕ್ಸಿಸ್ ಬ್ಯಾಂಕ್ ಮ್ಯಾನೇಜರ್ ಇದು ಆಗ್ಯಾನ, ಅವನು ಅಡ್ವೈಸರ್ ಆಗ್ಯಾನ. ಇಲ್ಲಿ ಬಂದ ನಂತರ ಇಂಪ್ರೂವ್ಮೆಂಟ್ ಆಗಿದೆ, ತುಂಬ ಚೆನ್ನಾಗಾಗಿದೆ. ಮತ್ತು ನಾವು ಎಲ್ಲರಿಗೂ ಹೇಳ್ತಾ ಇದ್ದೇವೆ, ಇಲ್ಲಿ ಹೋದರೆ ಒಳ್ಳೇದಾಗುತ್ತೆ ಹೋಗಿ ಅಂತ.
ಮತ್ತು ಅವ್ರ ನಾಡಿ ಭವಿಷ್ಯ ಅಂತಂದ್ರೆ ನಾವೇನು ಹೇಳೋದು ಬೇಡಲ್ಲ, ಅವರೇ ಹೇಳ್ತಾರೆ. ನಾವು ನಮ್ಮ ಹೆಸ್ರು ಹೇಳಿದ್ರೆ ಸಾಕು, ಕೈ ರೇಖೆ ನೋಡಿ ಅವರೇ ಎಲ್ಲ ಹೇಳ್ತಾರೆ. ಅವ್ರು ಹೇಳಿದ ಪರಿಹಾರ ಮಾಡಿದ್ರೆ ಇಲ್ಲಿ ಆಗುತ್ತೆ, ನೆರವೇರುತ್ತೆ. ಮತ್ತು ಏನಾದರೂ ಅಂದ್ಕೊಂಡ್ರು ಇಲ್ಲಿ ಬಂದ್ಬಿಟ್ಟು ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಂಡು ಹೋದರೆ ಅವ್ರು ಹೇಳೋದು 9 ಪ್ರದೋಷ ಹೇಳ್ತಾರೆ. ಪ್ರದೋಷಕ್ಕೆ ಬಂದು ಅಂತ ಹೇಳ್ತಾರೆ. ಅದನ್ನೆಲ್ಲ ಅವ್ರು ಹೇಳ್ದಂಗೆಲ್ಲ ಮಾಡ್ಕೊಂಡು ಹೋದರೆ ಆಗುತ್ತೆ, ಖಂಡಿತ ಆಗುತ್ತೆ.
ಓಂ ನಮಃ ಶಿವಾಯ. ನಾವು ಯೂಟ್ಯೂಬಲ್ಲಿ ನೋಡಿದ್ವಿ.
ಹಾ.
ಯೂಟ್ಯೂಬಲ್ಲಿ ನೋಡ್ಬಿಟ್ಟು ನಮ್ಮ ಹುಡುಗ ಈ ಥರ ಮಮ್ಮಿ ಹಿಂಗೆ ಹೋದ್ರೆ ಹಿಂಗೆ ಒಳ್ಳೇದಾಗತ್ತೆ ಅಂತ ಹೇಳಿದ್ದಾರೆ, ಮದುವೆ ಮತ್ತು ಮನೆ ಇವೆಲ್ಲ ಆಗುತ್ತೆ ಅಂತ ಹೇಳಿದ್ರೆ ಅಂದ. ಆವಾಗ ನಾವೆಲ್ಲ ಹೋದ ಭಾನುವಾರ ಬಂದಿದ್ವಿ. ಹೋದ ಭಾನುವಾರ ನನ್ನ ಮಗ, ನಮ್ಮ ಮನೆಯವರು, ನನ್ನ ತಮ್ಮ ಎಲ್ಲ ಬಂದಿದ್ವಿ. ನನ್ನ ತಮ್ಮನಿಗೆ
ಏನ್ ಸಮಸ್ಯೆಗೆ ಬಂದಿದ್ರು ಮುಖ್ಯವಾಗಿ ಇಲ್ಲಿಗೆ ಅಂತ?
ನಮಗೆ ಇಲ್ಲಿ ಆವಾಗಲಿಂದ ಮನೇಲಿ ತುಂಬ ತೊಂದರೆ, ಸಾಲ ಜಾಸ್ತಿ ಇತ್ತು, ಮನೆ ಆಗಿಲ್ಲ 20 ವರ್ಷದಿಂದನೂ.
ಅಲ್ಲಿ ಕಳ್ಸಲ್ಲ, ದಯವಿಟ್ಟು ಅಲ್ಲಿ ಕಳ್ಸಲ್ಲ, ಎಲ್ಲ ನಿಂತ್ಕೊಂಡು ಹೋಗೋ.
ಆವಾಗ ಕರೆದ್ಬಿಟ್ಟು ನಾಡಿ ಹೇಳಿದ್ರು, ಒಬ್ರಿಗೇನೆ ಒಂದು ಟಿಕೆಟ್ 500 ರೂಪಾಯಿ.
ಹಿಂದೆ ಹೋಗಿ, ಹಿಂದೆ ಹೋಗಿ.
ಆವಾಗ ನಮ್ಮ ಮನೆಯವ್ರಿಗೆ ನಾಡಿ ಭವಿಷ್ಯ ಹೇಳಿದಾಗ ಅವರಿಗೆ ಇದು ಬರ್ಕೊಟ್ರು, ಭೂಷ ಅಂತ ಇದು ಬರ್ಕೊಟ್ರು.
ಏಯ್, ಸೌಂಡ್ ಮಾಡ್ಬೇಕು ಪಾಪ.
ಮುಂದಿನ ಶನಿವಾರ ಫೋರ್ತ್ ಸ್ಯಾಟರ್ಡೆ ಬರೋಕ್ಕೆ ಹೇಳಿದ್ದಾರೆ. ಅಲ್ಲಿ ಹೋದಾಗ ಭೂಶಾಂತಿ ಮಾಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಗೊತ್ತಾಯಿತು ನಮಗೆ ದೋಷ ಇದೆ ಅಂತ.
ಹ್ಮ್
ಆವಾಗ ನಮಗೆ 20 ವರ್ಷದಿಂದನೂ ಮನೆ ಮಾಡೋಕ್ಕಾಗಿರಲಿಲ್ಲ. ಇವಾಗ ಬಂದಿದ್ದು ಇದು ಎರಡನೇ ವಾರ ಪ್ರದೋಷಕ್ಕೆ ಬನ್ನಿ ಅಂತ ಹೇಳಿದರು.
ಒಳಗಡೆ ಸ್ವಲ್ಪ ದಯವಿಟ್ಟು ಕರ್ಸ್ಬೇಕಲ್ಲೇ.
ಹ್ಮ್.
ಆವಾಗ ನನ್ನ ತಮ್ಮನ್ನ ನಾವು ಬಂದ್ವಿ ಕರ್ಕೊಂಡು.
ಈಗ ಇಲ್ಲಿ ವಿಶೇಷವಾಗಿ ಇಲ್ಲಿ ಗುರುಗಳು ನಾಡಿ ನೋಡಿ ಭವಿಷ್ಯ ಹೇಳ್ತಾರಲ್ವಾ, ಸೊ ಅದನ್ನ ಯಾವ ರೀತಿ ಹೇಳಿದ್ರು ಅದನ್ನ
ನೀವೆಲ್ಲ ಟಿಕೆಟ್ ಇದೆ ನಿಮ್ದು?
ಹೇಳಿದ್ರು.
ಇನ್ನೇನು ನಿಂತ್ಕೊಳ್ಳೋದು ನೀವು?
ಅಂದ್ರೆ ನೀವೇ ಹೇಳಿದ್ರ ಅಥವಾ ಅವರೇ ಹೇಳಿದ್ರ ನಿಮ್ ಮನ್ಸಲ್ಲಿರೋದ್ನ?
ಇಲ್ಲ ಅಲ್ಲಿ ಹಾಕ್ತಾರಾ?
ಇಲ್ಲ ಇಲ್ಲ ಇಲ್ಲ,
ಅಲ್ಲಿ ಹಾಕ್ತಾರಮ್ಮ, ಅಲ್ಲಿ ಫ್ರೀ ದರ್ಶನ ಬನ್ನಿ.
ಅದು ಒಂದು ದಿನಕ್ಕೆ 50 ಜನ ಅಂತ ಹೇಳೋದು. ಅವತ್ತು 77 ಆಗಿತ್ತು ನಮ್ಮದು, 77 ಆಗಿತ್ತು.
ಹೋಗಿ ದಯವಿಟ್ಟು ಅಲ್ಲಿ ನಿಂತ್ಕೊಂಡ್ರೆ ನೀವು ವೇಸ್ಟ್. ಆಮೇಲೆ ಲೈನ್ ಬನ್ನಿ,
ಆವಾಗ ಹೇಳಿದಾಗ ಅವರು, ನಾವು ಸುಮ್ಮನೆ ಕೂತ್ಕೊಂಡ್ವಿ ಅಷ್ಟೇ. ಒಬ್ರಿಗೆ ಹೇಳಿದ್ರು, ನಮ್ಮ ಮನೆಯವ್ರು ಒಬ್ರಿಗೆ ಹೇಳಿದರು. ಆದರೆ ಇಂತಿಂಥದ್ದು
ಅಲ್ಲ ಅದನ್ನ
ಆ ಕಡೆ ಲೈನ್ಗೆ ಹೋಗ್ಬೇಕು.
ಇಲ್ಲ ಇಲ್ಲ, ಅವರೇ ಹೇಳ್ತಾರೆ ಎಲ್ಲ ಸಮಸ್ಯೆ ಅವರೇ ಹೇಳ್ತಾರೆ.
ಮೇಡಮ್, ನಾವು ಅಂದ್ರೆ ನಿಮ್ ಮನ್ಸಲ್ಲಿರೋದ್ನ ಅವರೇ ಹೇಳಿದ್ರ ಅಥವಾ ನೀವೇ
ಒಳಗಡೆ ಕಳ್ಸ್ಬೇಕು, ದಯವಿಟ್ಟು ಹೋಗ್ಬೇಕು
ಹೇಳಿದ್ರು ನಮ್ಮದು
ಕೇಳ್ಕೊಂಡಿದ್ರ?
ದಯವಿಟ್ಟು.
ಏನೇನಾಗಿದೆ, ನೀವು ಏನು ಮಾಡಿಲ್ಲ ಇದುವರೆಗೆ ಏನು ಅಂತ ಎಲ್ಲ ಅವರೇ ಹೇಳಿದ್ರು.
ಹಾ.
ನೀವು ಈ ಥರ ಸಮಸ್ಯೆಗಳಿದೆ ಹಿಂಗೆಲ್ಲ ಹೇಳಿದ್ರು. ಹೌದು ಗುರುಗಳೇ ಅಂತ ಹೇಳಿದ್ವಿ.
ಹ್ಮ್ ಹ್ಮ್.
ಯಾವುದೇ ಥರ ಇದು ಹೇಳಿಲ್ಲ, ಎಲ್ಲ ಕರೆಕ್ಟಾಗಿ ಹೇಳಿದ್ರು ಅವ್ರು ಹೇಳಿದಾಗ.
ಸೊ ನಿಮ್
ಕರೆಕ್ಟಾಗಿ ಹೇಳಿದಾಗ ಖುಷಿಯಾಗಿದ್ದಕ್ಕೆ ನಾವು ಎರಡನೇ ವಾರ ಇವಾಗ ಬಂದಿದ್ದು.
ಸಮಸ್ಯೆ ಇತ್ತು ಅಂತ ಹೇಳಿದ್ರು?
ನಮಗೆ ಅವ್ರಿಗೆ ಗ್ರಹಗತಿಗಳು ಸರಿ ಇಲ್ಲ, ಇದೆಲ್ಲ ಇದಿರೋದ್ರಿಂದ ನಿಮಗೆ ಇದು ಆಗ್ತಾ ಇಲ್ಲ, ಅಡಚಣೆ ಆಗಿದೆ, ಅದರಿಂದ ಇದನ್ನು ಒಂದು ಭೂಶಾಂತಿ ಮಾಡಿಸಿ ಆವಾಗ ಪರಿಹಾರ ಆಗುತ್ತೆ ಅಂತ ಹೇಳಿದ್ರು. ನಾವು 20 ವರ್ಷದಿಂದ ನಾವು ಪ್ರಯತ್ನ ಪಡ್ತಾ ಇದ್ವಿ ಸರ್, ಆಗ್ತಾ ಇಲ್ಲ ಮನೆ. ಅದರಿಂದ ಇಲ್ಲಿ 9 ವಾರದ ಒಳಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಭಗವಂತನ ಆಶೀರ್ವಾದ.
ಈ ಬಂದಿದ್ದಕ್ಕೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಅನ್ನಿಸ್ತಾ ಇದೆ.
ಏನು ಸಮಸ್ಯೆ ಆಗುತ್ತೆ ಸರ್? ಯಾಕೆ?
ಮಗ ಮದುವೆ ಆಗ್ತಾ ಇರಲಿಲ್ಲ. ಮಗ ಮದುವೆ ಆಗುವ ಸಲುವಾಗಿ ಸಂಕಲ್ಪ ಮಾಡಿದ್ದೇವೆ, ಪರವಾಗಿಲ್ಲ.
ಈಗ ಯಾವ ರೀತಿ?
ಈಗ ಸ್ವಲ್ಪ ಸಮಾಧಾನ ಆಗಿದ್ದಾನೆ. ಆಮೇಲೆ ಅವನಿಗೆ ಒಳ್ಳೆ ನೌಕರಿ ಸಿಕ್ಕಿದೆ, ಚೆನ್ನಾಗಿದ್ದಾನೆ. ನಾವು ಮತ್ತು ನಮ್ಮ ಬ್ಯಾಂಕ್ ಆಕ್ಸಿಸ್ ಬ್ಯಾಂಕ್ ಮ್ಯಾನೇಜರ್ ಇದು ಆಗ್ಯಾನ, ಅವನು ಅಡ್ವೈಸರ್ ಆಗ್ಯಾನ.
ಇಲ್ಲಿ ಬಂದ ನಂತರ
ಇಲ್ಲಿ ಬಂದ ನಂತರ ಇಂಪ್ರೂವ್ಮೆಂಟ್ ಆಗಿದೆ, ತುಂಬ ಚೆನ್ನಾಗಾಗಿದೆ. ಮತ್ತು ನಾವು ಎಲ್ಲರಿಗೂ ಹೇಳ್ತಾ ಇದ್ದೇವೆ, ಇಲ್ಲಿ ಹೋದರೆ ಒಳ್ಳೇದಾಗುತ್ತೆ ಹೋಗಿ ಅಂತ. ಆಮೇಲೆ ನಾನು ಪಂಚಾಂಗ ಭವಿಷ್ಯ ಅದು, ಆಮೇಲೆ ನಾನು ಹುದ್ದೆಯಲ್ಲಿ ಡಾಕ್ಟ್ರಾಗಿ ಕೆಲಸ ಮಾಡಿದ್ದೆ. ಈಗ ನನ್ನ ಕೈಲಿ ಎಷ್ಟಾಗ್ತದೆ ಶಕ್ತಿಯಾಗಿ ಎಲ್ಲ ಜನರಿಗೆ ಹೇಳಿ ಈ kashivishwanatha ದರ್ಶನ ಮಾಡಿರಿ, ಒಳ್ಳೇದಾಗುತ್ತೆ ಅಂತ ಹೇಳೀನಿ. ಎಲ್ಲರಿಗೆ ಒಳ್ಳೇದಾಗಲಿ.
ಸರ್, ಹಾಗೇನೆ ಜೊತೆಗೆ ಇಲ್ಲಿ ಗುರುಗಳು ನಾಡಿ ಭವಿಷ್ಯ ಹೇಳ್ತಾರೆ.
ಹೌದು ಹೌದು.
ನೀವು ಕೇಳಿದ್ದೀರಾ?
ಇಲ್ಲ, ನಾನು ಕೇಳಬೇಕು ಆಮೇಲೆ, ಇನ್ನೂ ಟೈಮ್ ಇದೆ, ಇನ್ನೂ 4 ಸಲ ಬರಬೇಕು, ಆವಾಗ ಬಂದಾಗ ಕೇಳ್ತೀನಿ.
ಇಲ್ಲ, ಅದಕ್ಕೆ ನಾನು ಟಿವಿಯಲ್ಲಿ ನೋಡಿದ್ದೆ, ನೀವು ಎಲ್ಲ ಇದು ಮಾಡ್ತೀರಲ್ಲ, ಆವಾಗ ಇಲ್ಲಿ ಬಂದು ಸಂಕಲ್ಪ ಮಾಡಿದೆ. ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ, ಸ್ವಲ್ಪ ಅಲರ್ಟ್ ಆಗ್ತಾ ಇದ್ದಾನೆ. ಪ್ಲಸ್ ಮದುವೆಗೆ ಮೊದಲು ಜಟಾಪಟಿ ಜಗಳ ಮಾಡ್ಕೊಂಡು ಹೊರಟೋಗ್ತಿದ್ದೆ, ಈಗ ಜಗಳ ಮಾಡಲ್ಲ, ಸುಮ್ಮನೆ ಇದ್ದಾನೆ. ಮೋಸ್ಟ್ಲಿ ನಮ್ಮದು ಸಂಕಲ್ಪ ಮುಗಿಯೋಷ್ಟರಲ್ಲಿ ಅವನ ಮನಸ್ಸು ಪರಿವರ್ತನೆ ಆಗಬಹುದು ಅಂತ ನನ್ನ ಒಂದು ನಂಬಿಕೆ.
ಪರವಾಗಿಲ್ಲ.
ಪರವಾಗಿಲ್ಲ ಸರ್, ಇಂಪ್ರೂವ್ಮೆಂಟ್ ಆಗಿದೆ. ಅವ್ನ ಬಿಹೇವಿಯರಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ.
ನಮಗೂ ವಿಶ್ವಾಸ ಬಂದಿದೆ.
ಮೊದಲೆಲ್ಲ ಯಾವ ಥರ ಇದ್ರು, ಈಗ
ಅವ್ನು ತುಂಬ ಅರೋಗಂಟಿದ್ದ, ನಮ್ಮ ಮಾತು ಕೇಳ್ತಾ ಇರಲಿಲ್ಲ. ಈಗ ಸ್ವಲ್ಪ ಮೈಲ್ಡ್ ಆಗಿದ್ದಾನೆ. ಸ್ವಾಮಿ ಕಡೆ ಬಂದಮೇಲೆ ಮೈಲ್ಡ್ ಆಗಿದ್ದಾನೆ. ಎಲ್ಲರೂ ದಯಮಾಡಿ ಇಲ್ಲಿ ಬನ್ನಿ, ನಿಮ್ಮ ಮನೋಭಿಲಾಷೆ ಈಡೇರಿಸ್ಕೊಳ್ಳಿ. ದೇವ್ರನ್ನ ನಂಬಿದವ್ರಿಗೆ ಯಾರನ್ನು ಕೈ ಬಿಡೋದಿಲ್ಲ. ಎಲ್ಲರಿಗೂ ಒಳ್ಳೇದಾಗಬೇಕಂತ ನಾವು ಬೇಡ್ಕೋತೀವಿ.
ಅಂದರೆ ಈಗ ನಾವು ಒಂದು 2 ತಿಂಗಳಿಂದ ಬರ್ತಾಯಿದ್ದೀವಿ ಸರ್. ಯಾರೋ ಒಬ್ರು ಹೇಳಿದ್ರು ಈ ಥರ, ಯಾರೋ ಒಬ್ರು ಹೇಳಿದ್ರು ಇಲ್ಲಿಗೆ ಬಂದರೆ ನಮ್ಮದು ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಅಂತ. ಶ್ರೀ ಕಾಶಿ ವಿಶ್ವನಾಥಕ್ಕೆ ಬಂದರೆ ನಮ್ಮದು ಪ್ರತಿಯೊಂದು ನಮ್ದು ಏನೇ ಸಂಕಲ್ಪಗಳಿದ್ರು ಈಡೇರುತ್ತೆ ಅಂತ ಹೇಳಿದ್ರು. ಅದಕ್ಕೆ 9 ಪ್ರದರ್ಶನ ಮಾಡಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ಇವಾಗ ನಮ್ಮದು 4ನೇ ಪ್ರದರ್ಶನ ಇವಾಗ ಕಂಪ್ಲೀಟ್ ಆಗಿದೆ. ಇನ್ನು ನಮ್ಮದು ಟೋಟಲಾಗಿ ಇನ್ನೂ 5 ಪ್ರದರ್ಶನ ಬಾಕಿ ಇದೆ. ಅದು ಇನ್ನು ನೆಕ್ಸ್ಟು 30ನೇ ತಾರೀಕು ಮತ್ತೆ ಬರಬೇಕು.
ಸರ್, ಇವಾಗ ಇಷ್ಟು ಪ್ರದೇಶಗಳಾಗಿದೆ ಅಂದರೆ ದೇವಸ್ಥಾನಕ್ಕೆ ಸಾಮಾನ್ಯವಾಗಿ ಏನಾದರೂ ಸಮಸ್ಯೆಗಳಿದ್ರೆ ನಾವು ಪರಿಹಾರ.
ಹೌದು ಸರ್, ಒಂದು ಏನಂತಂದರೆ ಇದು ಇಲ್ಲಿಗೆ ಬಂದಾದ್ಮೇಲಿಂದ ಒಂದು ಪಾಸಿಟಿವ್ ವೈಬ್ ಅಂತ ಬಂದಿದೆ. ಒಂದು ನಾ ಹೇಳ್ತಾ ಇರೋದು ಅಂತಂದರೆ ನನಗೆ ಅನಿಸಿರೋದು ಒಂದು ಪಾಸಿಟಿವ್ ವೈಬು ಒಂದು ಕ್ರಿಯೇಟ್ ಆಗಿದೆ. ಒಂದು ಒಟ್ಟಲ್ಲಿ ಇಲ್ಲಿ ಬಂದಾಗ ಒಂದು ಪಾಸಿಟಿವ್ ಒಂದು ಕ್ರಿಯೇಷನ್ ಅಂತ ಒಂದು ಬಂದೇ ಐತೆ ಒಟ್ಟಿನಲ್ಲಿ, ಅದು ಮಾತ್ರ ಹೇಳ್ತೀನಿ ಅಷ್ಟೇ.
ಇಲ್ಲಿ ನಾಡಿ ಭವಿಷ್ಯ ಏನಾದರೂ ಕೇಳಿದ್ದೀರಾ?
ನಾಡಿ ಭವಿಷ್ಯ ಕೇಳಿದ್ದೆ. ಕೇಳಾದ್ಮೇಲೆ ಅವರು ಇಲ್ಲಿ ಪ್ರದಕ್ಷಿಣೆ ಮಾಡಿಸಿ ಅಂತ ಹೇಳಿದ್ರು. ಅದೇ ಪ್ರದರ್ಶಕ್ಕೆ ಬನ್ನಿ ಒಂದು 9 ಪ್ರದರ್ಶಕ್ಕೆ ಅಂದರು.
ಟೋಟಲಾಗಿ ಇವಾಗ 4 ಪ್ರದೋಷ ಆಗಿದೆ. ಇವಾಗ ಇನ್ನೊಂದು 5 ಪ್ರದೋಷಕ್ಕೆ ಬನ್ನಿ, ಅದಾದಮೇಲೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದ್ದಾರೆ. ನಾ ಇವಾಗ ಆಲ್ರೆಡಿ ನಮ್ಮ ಕೆಲವು ಅಂದ್ಕೊಂಡಿರೋ ಕೆಲಸಗಳು ಆಲ್ರೆಡಿ ಒಂದೆರಡು ಕೆಲಸಗಳಾಗಿದೆ. ಇನ್ನೂ ಕೆಲವೊಂದು ಮೇಯ್ನ್ ಕೆಲಸ ಒಂದು ಆಗಬೇಕು, ಅದಾಗಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ.
ಎಸ್ ಸರ್, ಇವಾಗ
ಹೇಳ್ಬೇಕು ಅಂದರೆ ವಿವಾಹ ಅದೇ ಎಲ್ಲರಿಗೂ ದೊಡ್ಡ, ಇಲ್ಲಿಗೆ ಬಂದಮೇಲೆ ಎಲ್ಲರೂ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು ನಾವು ರಿಸಲ್ಟ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಪಾಸಿಟಿವ್ ವೈಬ್ಸು ಮುಂಚೆಗೆ ಇವಾಗಲೂ ಸ್ವಲ್ಪ ಚೇಂಜಸ್ ಇದೆ. ಇವಾಗ ಒಂದು ಪಾಸಿಟಿವ್ ವೈಬ್ಸ್ ಇದೆ. ಇವಾಗ ಇವರು ಕೈ ನೋಡ್ಬಿಟ್ಟೆ, ಈ ಕೈ ಜಸ್ಟ್ ಒಂದು ಕೈ ನೋಡ್ಬಿಟ್ಟೆ ಅವರು ನಿಮಗೆ ಇಂತಿಂಥ ದೋಷಗಳಿದೆ ಅಂತ ಅವ್ರು ಹೇಳ್ತಾರೆ ನಮಗೆ.
ನೋಡಿ, ನಿಮ್ಮ ಮನಸ್ಸಲ್ಲಿರೋದನ್ನ ನೀವೇನಾದ್ರು ಹೇಳ್ಕೊಂಡಿದ್ರ ಈ ಥರ ಇದೆ
ನಾನು ಫಸ್ಟ್ ಅವ್ರಿಗೇನು ಹೇಳ್ಕೊಂಡಿರ್ಲಿಲ್ಲ. ಅವರೇನೆ ಈ ಥರ ಹಿಂಗೆ ಹಿಂಗೆ ದೋಷ ಇದೆ, ಇಂತಿಂಥ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಅದು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಅದೊಂದು ಪೂಜೆ ಇಟ್ಕೊತಾರೆ ಇಲ್ಲಿ. ಆ ಟೈಮಲ್ಲಿ ಬಂದು ಇಲ್ಲಿ ಪೂಜೆ ಮಾಡಿಸ್ಬೇಕು.
ಹಾಂ, ರೆಗ್ಯುಲರಾಗಿ ಬರ್ತೀವಿ.
ಗೊತ್ತಿರೋದು ಅನ್ಕೊಂತೀವಿ
4 ತಿಂಗಳಿಂದ ಬರ್ತಾಯಿದ್ದೀವಿ. ನಮಗೆಲ್ಲ ಒಳ್ಳೇದಾಗಿದೆ. ದೇವರ ಸತ್ಯ ಇದೆ.
ಮೇಡಮ್. ಅಂದ್ರೆ ಏನು ಸಮಸ್ಯೆ ಆಗಿತ್ತು, ಯಾವ ರೀತಿ ಸಮಸ್ಯೆಗಳೆಲ್ಲ ಪರಿಹಾರ ಆಗಿದೆ ಇವಾಗ ನೀವು?
ನಮ್ಮದೊಂದು ಪರಿಹಾರ ಆಗ್ತಾಯಿದೆ. ಅರ್ಧ ಆಗಿದೆ, ಇನ್ನೂ ಅರ್ಧ ಆಗಬೇಕು.
ಸೊ ಏನು ಸಮಸ್ಯೆಗೆ ಬಂದಿದ್ರಿ ಈ ಒಂದು ದೇವಾಲಯಕ್ಕೆ?
ನಮಗೆ ಒಂದು ಸ್ವಲ್ಪ ಅದು ಕೋರ್ಟ್ದು ಕೇಸ್ದೆಲ್ಲ ಇತ್ತು, ಅದ್ರಲ್ಲಿ ಸ್ವಲ್ಪ ಬಗೆಹರಿದಿದೆ.
ಹಾಂ ಹಾಂ ಹಾಂ
ಆರೋಗ್ಯ ಎಲ್ಲ ನಮ್ಗೆ ಸ್ವಲ್ಪ ಲೋನ್ಗಳೆಲ್ಲ ಆಗ್ತಾಯಿರಲಿಲ್ಲ, ಎಲ್ಲ ಲೋನ್ ಆಗಿದೆ.
ಹ್ಞೂ
ನಮ್ಮ ಯಜಮಾನ್ರಿಗೆ ಆರೋಗ್ಯ, ಮಕ್ಕಳದ್ದು ಆರೋಗ್ಯ ಎಲ್ಲ ಸುಧಾರಿಸಿದೆ.
ಹ್ಞೂ
ನೆಮ್ಮದಿ ಶಾಂತಿ ಎಲ್ಲ ಇದೆ, ಎಲ್ಲ ಆರಾಮಾಗಿದೆ, ಏನು ತೊಂದರೆ.
ಸೊ ಅದೆಲ್ಲ ಇಲ್ಲಿ ಈ ದೇವಸ್ಥಾನಕ್ಕೆ ಬಂದ ನಂತರ ಆಗಿರೋದಾ?
ಹಾಂ, ಹೌದು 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 ಹೌದು.
ಹಾಂ ಹಾಂ
ದೇವಸ್ಥಾನಕ್ಕೆ ಬಂದಮೇಲೆ ಎಲ್ಲ ಒಳ್ಳೆಯದಾಗಿದೆ.
ಓಕೆ.
ನಂಬಿಕೆಯಿಂದ ಬರಬೇಕು, ದೇವ್ರಲ್ಲಿ ನಂಬಿಕೆ ಇಡಬೇಕು ಮೊದಲು. ಆಗುತ್ತೋ ಇಲ್ವೋ ಅನ್ನೋದು ನಾವು ಇದು ಮಾಡ್ಬೋದು. ದೇವ್ರಲ್ಲಿ ನಂಬಿಕೆ ಇಡಬೇಕು ಮೊದಲು.
ಹ್ಞೂ
ನಂಬಿಕೆ ಇಟ್ಕೊಂಡು ಅವ್ರು ಹೇಳಿದ ರೀತಿ ಎಲ್ಲ ಪಾಲನೆ ಮಾಡಿಕೊಂಡ್ರೆ ಆಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ.
ಹ್ಞೂ ಜೊತೆಗೆ ಅಂದರೆ ನಾಡಿ ಭವಿಷ್ಯ ಕೂಡ ಹೇಳ್ತಾರೆ ಗುರುಗಳು, ಅದು ಕೇಳಿದ್ದೀರಾ ನೀವು?
ಹೌದು ಹೌದು, ಹೇಳ್ತಾರೆ. ಹಾಂ, ಕೇಳಿದ್ದೀವಿ ಕೇಳಿದ್ದೀವಿ.
ಸೊ ಅಂದರೆ ಯಾವ ರೀತಿ ಹೇಳ್ತಾರೆ ಅಂದರೆ ನೀವೇ ಏನಾದರೂ ಹೇಳ್ಕೊಳ್ತೀರಾ ಇಲ್ಲ ಅವರೇ ಫೋನ್?
ಇಲ್ಲ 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 ಇಲ್ಲ, ಅವ್ರು ಏನಿಲ್ಲ, ನಮ್ಮದು ಕೈ ರೇಖೆ ನೋಡ್ಬಿಟ್ಟು ಹೇಳ್ತಾರೆ.
ಹಾಂ
ನಾವೇನು ಹೇಳಂಗಿಲ್ಲ, ನಮ್ಮ ಹೆಸರು ಹೇಳ್ದಷ್ಟೇ.
ಹ್ಞೂ ಹಾಂ ಹ್ಞೂ ಸೊ ನಿಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಅವರೇ ಹಾಂ
ಅವ್ರು ಇನ್ನೆಲ್ಲ ಅವರೇ ಹೇಳ್ತಾರೆ, ನಾವೇನು ಹೇಳಂಗಿಲ್ಲ. ಹಾಂ, ಅವರೇ ಹೇಳ್ತಾರೆ. ಹಾಂ, ಇನ್ನೊಂದು ನಮಗೆ ಮಗು ಇಲ್ಲ ಅಂತಂದ್ವಿ, ಅದು ಆಗುತ್ತೆ ಅಂತಲೂ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರೇ ಹೇಳ್ತಾರೆ, ನಾವೇನು ಹೇಳಂಗಿಲ್ಲ, ಎಲ್ಲ ಅವ್ರು ಹೇಳ್ತಾರೆ.
ನಿಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಅವರೇ ಹೇಳಿದಾಗ ಆ ಕ್ಷಣ ನಿಮ್ಗೆ ಹೆಂಗಿತ್ತು ಮೇಡಮ್?
ಹೌದೌದು, ಅವರೇ ಹೇಳ್ತಾರೆ.
ನಿಮ್ಗೆ ಯಾವ ರೀತಿ ಆಶ್ಚರ್ಯ ಆಯ್ತು?
ನಮಗೆ ಅದೇ ನಮಗೂ ಗೊತ್ತಿಲ್ಲ ಹೆಂಗೆ ಹೇಳ್ತಾರೋ ನಾಡಿ ಭವಿಷ್ಯ ಅಂತ. ನಾವು ಕೇಳಿ ಕೂತ್ಕೊಂಡು ನಾವು ಇದು ಮಾಡಿದ್ವಿ, ಅವರೇ ಎಲ್ಲ ಹೇಳ್ಬಿಟ್ರು, ನಾವೇನು ಹೇಳಿಲ್ಲ.
ಹ್ಞೂ
ನಿಮಗೆ ಏನಕ್ಕೆ ಬಂದಿದ್ದೀರ ಅಂತೆಲ್ಲ ಅವರೇ ಹೇಳಿದ್ರು. ಎಲ್ಲ ಪರಿಹಾರ ಆಗುತ್ತೆ ಅಂತಲೂ ಹೇಳಿದ್ದಾರೆ.
ಹ್ಞೂ ಹ್ಞೂ
ಪರಿಹಾರಕ್ಕೆ ಈ ಥರ ಮಾಡಿ ಅಂತ ಹೇಳಿದ್ರು, ನಾವು ಅದನ್ನೆಲ್ಲ ಮಾಡಿದ್ವಿ.
ಎಸ್ ಮೇಡಮ್, ಹಾಗಾದರೆ ನೋಡುವಂಥ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ವಿಶೇಷವಾಗಿ ನಾಡಿ ಭವಿಷ್ಯದ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತೀರಾ ಅಂತ ಹೇಳಿ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ, ಹೌದೌದು, ಅದು ನಾಡಿ ಭವಿಷ್ಯ ಬಗ್ಗೆ ಅವ್ರು ಹೇಳ್ತಾರೆ.
ಹಾಂ
ಅವ್ರು ಹೇಳಿದ ಪರಿಹಾರ ಮಾಡಿದ್ರೆ ಇಲ್ಲಿ ಆಗುತ್ತೆ, ನೆರವೇರುತ್ತೆ.
ಹಾಂ
ಮತ್ತು ಏನಾದರೂ ಅಂದ್ಕೊಂಡ್ರು ಇಲ್ಲಿ ಬಂದ್ಬಿಟ್ಟು ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಂಡು ಹೋದರೆ ಅವ್ರು ಹೇಳೋದು 9 ಪ್ರದೋಷ ಹೇಳ್ತಾರೆ. ಪ್ರದೋಷಕ್ಕೆ ಬಂದು ಅಂತ ಹೇಳ್ತಾರೆ. ಅದನ್ನೆಲ್ಲ ಅವ್ರು ಹೇಳ್ದಂಗೆಲ್ಲ ಮಾಡ್ಕೊಂಡು ಹೋದರೆ ಆಗುತ್ತೆ, ಖಂಡಿತ ಆಗುತ್ತೆ. ನಿಮ್ಮ ಮನ್ಸಲ್ಲಿ ಏನು ಅನ್ಕೊಂಡೋ ಅದಾಗುತ್ತೆ. ಮತ್ತು ಅವ್ರು ನಾಡಿ ಭವಿಷ್ಯ ಅಂತಂದರೆ ನಾವೇನು ಹೇಳೋದು ಬೇಡಲ್ಲ, ಅವರೇ ಹೇಳ್ತಾರೆ.
ಅವರೇ ಹೇಳ್ತಾರೆ.
ನಾವು ನಮ್ಮ ಹೆಸ್ರು ಹೇಳಿದ್ರೆ ಸಾಕು, ಕೈ ರೇಖೆ ನೋಡಿ ಅವರೇ ಎಲ್ಲ ಹೇಳ್ತಾರೆ.
ಹ್ಞೂ Thank you ಒಳ್ಳೇದಾಗ್ಲಿ. ಹೇಳಿದ್ರು ಅಂದ್ರೆ ಸುಮಾರು ಹೇಳಿದ್ರಿ ಕುಟುಂಬದಲ್ಲಿ, ಆಮೇಲೆ ಲೋನ್ದು ಅಂತ ಹೇಳಿದ್ರಿ.
ಹಾಂ, ಹೌದೌದು ಹೌದೌದು.
ಸೊ ಲೋನ್ದು ಅಂದ್ರೆ ಯಾವ ರೀತಿ ಸಮಸ್ಯೆ ಆಗಿತ್ತು?
ಅಂದರೆ ನಮಗೆ ಲೋನೇ ಆಗ್ತಾ ಇರಲಿಲ್ಲ.
ಹಾಂ.
ನಮ್ಗೆ ಸ್ವಲ್ಪ ಒಂದು ಲೋನ್ ಆಗಬೇಕಾಗಿತ್ತು, ಲೋನೇ ಆಗ್ತಿರಲಿಲ್ಲ ನಮ್ಮ ಯಜಮಾನ್ರಿಗೆ. ಒಂದು 6-7 ತಿಂಗಳು ಟ್ರೈ ಮಾಡಿದೆ, ಎಲ್ಲೂ ಲೋನ್ ಆಗಿಲ್ಲ. ಈ ದೇವಸ್ಥಾನಕ್ಕೆ ಬಂದು ಒಂದು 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 ವಾರಕ್ಕೆಲ್ಲ ಲೋನ್ ಆಯಿತು. ಲೋನ್ಗಳು ಆಫರ್ ಬಂತು. ನಾವು ಎಷ್ಟು ಕಡೆ ಟ್ರೈ ಮಾಡಿದ್ರು ಲೋನ್ಗಳೇ ಆಗ್ತಾ ಇರಲಿಲ್ಲ. ಎಲ್ಲ ಸುಮ್ಮನೆ ರಿಜೆಕ್ಟ್ ರಿಜೆಕ್ಟ್ ಅಂತ ಬಂತು. ಸುಮ್ಮನೆ ಏನಕ್ಕಪ್ಪ ಹೆಂಗಾಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಒಂದು ವಾರಕ್ಕೆ ಒಂದು ಲೋನೆಲ್ಲ ಆಯಿತು. ಮತ್ತು ಕೋರ್ಟ್ದು ಕೇಸ್ದೆಲ್ಲ ಇತ್ತು, ಅದೆಲ್ಲ ಬಗೆಹರಿತು. ಜಮೀನ್ದೆಲ್ಲ ಸೇಲ್ ಆಗೋ ಮೂಮೆಂಟ್ಗೂ ಬಂದಿದೆ. ನಾವು ಅಂದ್ಕೊಂಡಿದ್ದೆಲ್ಲ ಆಗಿದೆ. ಒಟ್ಟು ನಂಬಿಕೆ ಇಟ್ಟು ಬರಬೇಕು ದೇವ್ರ ಮೇಲೆ. ಏನಪ್ಪ ಇದು ನಂಬಿಕೆ ಇಲ್ಲ ಅಂತ ಬರೋದು ಎಲ್ಲ ಏನು ಮಾಡಬಾರ್ದು. ನಂಬಿಕೆ ಇಟ್ಕೊಂಬರ್ಬೋದು. ನಂಬಿಕೆಗಿನ್ನ ದೊಡ್ಡದು ಯಾವುದೂ ಇಲ್ಲ. ಎಲ್ಲ ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ.
Yes madam, thank you.
ನಾವು ನಮ್ಮ ಮಗನಿಗೆ ಒಳ್ಳೇದಾಗಲಿ ಅಂತ ಹರಕೆ ಕಟ್ಕೊಂಡ್ಬಂದಿದ್ವಿ. ಇದು ನಮ್ಮದು 9ನೇ ವಾರ.
ಹ್ಞೂ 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 9ನೇ.
ಇದು 9ನೇ ವಾರ ಇವತ್ತಿಗೆ ಮುಗೀತು.
ಹ್ಞೂ ಹ್ಞೂ.
ಮತ್ತು 5 ವಾರ ನಾವು ಸೋಮವಾರ ಸೋಮವಾರ ದೀಪ ಹಚ್ಚಬೇಕು ಅಂತ ಹೇಳಿದ್ದಾರೆ, ಅದನ್ನು ಒಂದು ಮುಗಿಸ್ಬೇಕು. ಒಳ್ಳೇದಾಗಿದೆ ನಮ್ಗೆ. ಇಲ್ಲಿ ಬಂದಾಗಿಂದ ನಮ್ಮ ತಾಯಿ ಆರೋಗ್ಯನೂ ಸುಧಾರಿಸಿದೆ, ಎಲ್ಲ ಒಳ್ಳೇದಾಗಿದೆ.
ಓಕೆ, ನಾಡಿ ಮಿಡಿತ ಕೇಳಿದ್ರ ಮೇಡಮ್?
ಅದನ್ನು ಕೇಳಾದ್ಮೇಲೆ ಅವ್ರು ಇದೆಲ್ಲ ಮಾಡೋಕ್ಕೆ ಹೇಳಿದ್ದು, ಅದಾದಮೇಲೆ ನಾವೆಲ್ಲ ಸ್ಟಾರ್ಟ್ ಮಾಡಿದ್ದು.
ಏನು ಅನಿಸ್ತು ಮೇಡಮ್ ಅವ್ರು ಹೇಳುವಾಗ?
ಅದು ನಮ್ಮ ತಂದೆಯವ್ರು ಕೇಳಿದರು, ಅವ್ರಿಗೆಲ್ಲನೂ ನಿಜ ಅನಿಸಿದೆ ಮತ್ತು ಅದನ್ನ ಪ್ರಕಾರ ನಡ್ಕೊಂಡಿದ್ದಾರೆ. ಸೊ ಎಲ್ಲ ಒಳ್ಳೇದಾಗ್ತಿದೆ ನಮಗೆ.
ಅಲ್ಲ, ಅಂದ್ರೆ ನಾಡಿ ಭವಿಷ್ಯದಲ್ಲಿ ನಿಮ್ಗೆ ಅವರೇ ಕ್ವಶನ್ ಕೇಳಿದ್ರ ಅಥವಾ ನೀವೇ ಹೇಳಿದ್ರ?
ಹ್ಞೂ, ಅದನ್ನು ನಾನು ಬಂದಿಲ್ಲ, ಅದು ನಾನು ಬಂದಿರಲಿಲ್ಲ ಸರ್.
ಅದನ್ನ ಯಾವ ತರ ಇತ್ತು ಎಕ್ಸ್ಪ್ಲೈನ್ ಮಾಡ್ಬೋದಾ? ಅವ್ರ ತಂದೆ ಕೇಳಿದ್ರ? ಓಕೆ ಮೇಡಮ್, ನೀವು ಪರ್ಟಿಕ್ಯುಲರ್ ಆಗಿ ಏನ್ ಬೇಡ್ಕೊಂಡಿದ್ರಿ?
ನಮ್ಮ ತಂದೆ ಕೇಳಿದರು. ನಾವು ನನ್ನ ಮಗನ ಆರೋಗ್ಯ ಚೆನ್ನಾಗಾಗಲಿ ಅಂತ ಬೇಡ್ಕೊಂಡಿದ್ವಿ. ಅವನು
ಓಕೆ ಮೇಡಮ್, ಇಲ್ಲಿ ಅಂದರೆ ಇಲ್ಲಿ ಈ ಸ್ಥಳಕ್ಕೆ ಬಂದಮೇಲೆ ಎಷ್ಟು ಅಂದರೆ ಪರ್ಸೆಂಟೇಜ್ ಬದಲಾವಣೆ ಆಗಿದೆ ಅಂತ ಅಂದರೆ?
ತುಂಬ ಬದಲಾವಣೆ ಆಗಿದೆ. ನನ್ನ ಆರೋಗ್ಯನೂ ಚೆನ್ನಾಗಾಗಿದೆ. ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗೋದು ತಪ್ಪಿದೆ, ಚೆನ್ನಾಗಾಗಿದೆ, ನಮಗೆಲ್ಲ ಚೆನ್ನಾಗಾಗಿದೆ.
ಸುಮಾರು ಜನ ಈ ಥರ ಸಮಸ್ಯೆಯಲ್ಲಿ ಇರ್ತಾರೆ ಮೇಡಮ್, ಇಲ್ಲಿ ಬಂದರೆ ಪರಿಹಾರ ಸಿಗುತ್ತೆ ಅಂತೀರಾ?
ಹಾಂ ಸರ್, ಖಂಡಿತವಾಗ್ಲೂ ಸರ್, ಬರ್ಬೋದು ಸರ್.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್ ವೀಕ್ಷಕರಿಗೆ?
ಇಲ್ಲ ಸರ್, ದೇವ್ರನ್ನ ನಂಬಿ ಬರಬೇಕು ಅಷ್ಟೇ. ನಂಬಿಕೆ ಇದ್ದರೆ ಅವ್ರ ಕೆಲಸ ಆಗುತ್ತೆ, ನಂಬಿಕೆ ಇಲ್ಲ ಅಂದರೆ ಯಾವುದೂ ಆಗಲ್ಲ.
Thank you madam.
Thank you.